ಕರ್ನಾಟಕ, ಬೆಂಗಳೂರು ಕರ್ನಾಟಕ, ಎಲ್ಲ ನಮ್ಮ ಕರ್ನಾಟಕ, ಸಮಗ್ರ ಕರ್ನಾಟಕ.
ಸರ್, ಈಗ ಬಿಜೆಪಿಯವರು ವಿರೋಧ ಮಾಡಿದರೆ ಎಸ್ ಟಿ ಸೋಮಶೇಖರ್ ನಿನ್ನೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಸರ್, ನೀವು ಕಳೆದ ಬಾರಿ ಕಳೆದ ಬಾರಿ ಮೇಕೆದಾಟಿಗೂ ಹಣ ಇಟ್ಟಿದ್ರಿ, ಅದರ ಖರ್ಚಾಗಿರ್ಲಿಲ್ಲ. ಈ ಬ ಮೇ- ಕಳೆದ ಬಾರಿ ಸರ್, ಕಳೆದ ಬಾರಿ ಮೇಕೆದಾಟಿಗೂ ಹಣ ಇಟ್ಟಿದ್ರಿ, ಹಣ ಖರ್ಚಾಗಿರ್ಲಿಲ್ಲ.
ನಾನೆಲ್ಲ ಇಟ್ಟಿದ್ದು,
ಅದಾದ್ಮೇಲೆ ಕಳಸ ಬಂಡೂರಿಗೂ ಹಣ ಇಟ್ಟಿದ್ರಿ, ಅದು ಸಹ ಖರ್ಚಾಗಿಲ್ಲ. ಈ ಬಾರಿನೂ ಸಹ ಹಣ ಇಟ್ಟಿದ್ದೀರಾ, ಅದು ಪರಿಸರ ಕ್ಲಿಯರೆನ್ಸ್ ಆಗಿಲ್ಲ.
ನಾನು ನಾವು ನಾವು ಹಣ ಇಟ್ ನಾವು ಹಣ ಇಟ್ಟಿರಲಿಲ್ಲ, ಅವ್ರು ಹಣ ಇಟ್ಟು ತೊಗೊಂಡ್ರು ವಾಪಸ್ಸು. ಬಟ್ ನಾವು ಅದಕ್ಕೆ ಏನೇನು ಬೇಕೋ ಸಿದ್ಧತೆ ನಾವು ಮಾಡ್ಕೊಂಡಿದ್ದೀವಿ, ನಾವು ರೆಡಿಯಾಗಿದ್ದೀವಿ.
ಸರ್, ಈಗ ಬಿಜೆಪಿ ಇದಕ್ಕೆ ವಿರೋಧ ಮಾಡಿದ್ದಾರೆ. ಅದೇ ಪಕ್ಷದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ನಿನ್ನೆ ಅಭಿನಂದನೆ ಸಲ್ಲಿಸಿದ್ದಾರೆ, ಒಳ್ಳೆ ಬಜೆಟ್ ಅಂತ. ಇದು ಏನು ಸೂಚನೆ ಕೊಡುತ್ತೆ?
ನೋ ನೋ ಸಿ ಸೋಮಶೇಖರ್ ಬೇಕಾದಷ್ಟು ಜನ ಕೊಡ್ತಾರೆ, ನೀವು ಅವ್ರ ಹತ್ರಕ್ಕೆ ಹೋಗಿಲ್ಲ ಅಷ್ಟೇ, ಬರೀ ಸೋಮಶೇಖರ್ ಹತ್ರಕ್ಕೆ ಹೋಗಿದ್ದೀರಷ್ಟೇ, ನೀವು ಬೇರೆಯವ್ರ ಹತ್ರಕ್ಕೆಲ್ಲ ಹೋಗಿ
ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಸರ್? ಎಷ್ಟು ಜನ ಶಾಸಕರು ಕೊಟ್ಟವ್ರೆ?
ರೀ. ಎಲ್ಲರಿಗೂ ಖುಷಿ ಇದೆ ರೀ, ಫಸ್ಟ್ ಕ್ಲಾಸ್ ಬಜೆಟ್ ಅವ್ರು ಹೇಳ್ಕೊಳಕ್ಕಾಗಲ್ಲ ಅಷ್ಟೇ. ಈಗ ಅವರು ಸೋಮಶೇಖರ್ ಅವರು ಅವ್ರಿಗೆ ಗೊತ್ತಿದೆ ಬೆಂಗಳೂರು ನಗರಕ್ಕೆ ಏನೇನು ಬೇಕು ಅಂತ. ಈಗ ನೂರತ್ತು ಹಳ್ಳಿದು ಅವರೇ ಬಂದು ನೂರತ್ತು ಹಳ್ಳಿದು ನೀರು ಬೇಕು ಅಂತ ಬಂದು ನನಗೆ ಹೇಳಿ ಸೇರಿಸಿದ್ದೆ ಸೋಮಶೇಖರ್ ಅವರು. ಅದಕ್ಕೆ ಅವ್ರು ಬ ಮಾಡ್ತಾಯಿದ್ದಾರೆ. ಮಿಕ್ಕಿದೆಲ್ಲ ನಾವೆಲ್ಲ ಈಗ B J P M L ಎಗಳೆಲ್ಲ ಇದ್ದಾರಲ್ಲ, ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ. ಅವ್ರದ್ದೆಲ್ಲ ಇನ್ನೊಂದು ಕಾರ್ಪೊರೇಷನ್ ಬಜೆಟ್ ಮಾಡಿ ಮಂಡಿಸ್ತೀನಲ್ಲ, ಆಗ ಅವ್ರನ್ನ ಇನ್ನೂ ಹೆಚ್ಚಿಗೆ ವಿಶ್ವಾಸಕ್ಕೆ ತೆಗೆದುಕೊಳ್ತೀನಿ.
ಬ್ರಾಂಡ್ ಬೆಂಗಳೂರು ಕಾಣ್ತಾ ಇಲ್ಲ ಬಜೆಟ್ ಅಲ್ಲಿ ಅಂತ ಹೇಳ್ತಾರೆ.
ಹಾಂ, ನಾನು ಕಾಣ್ತಾ ಇಲ್ವ ಬ್ರ್ಯಾಂಡಾಗೆ?
ನಿಮ್ಮಿಂದ ಬ್ಯಾಂಗ್ಳೂರ್ ಬ್ರ್ಯಾಂಡ್ ಆಗ್ಲಿ ಅಂತ ಸರ್.
ಅಲ್ಲ ರೀ, ಎಂತೆಂಥ ಪ್ರೋಗ್ರಾಮ್ ಸೇರಿಸಿದ್ದೀವಿ. ರೈಲ್ವೆಗಳು, ರೈಲ್ವೆಗೆ ದುಡ್ಡು, internal tunnel, skydeck, township, metro, satellite city, ಇನ್ನೇನು ಬೇಕು, ಬಿಸ್ನೆಸ್ ಕಾರಿಡಾರ್.
Satellite city. Business corridor.
ಸರ್ ಸರ್ ಕುಮಾರಸ್ವಾಮಿ ಅವರು ಹೇಳ್ತಾರೆ ರಸ್ತೆನೇ ರಿಪೇರಿ ಮಾಡ್ಲಿಕ್ಕೆ ಆಗಲ್ಲ, ಇವರು ಟನಲ್ ತೋಡ್ಲಿಕ್ಕೆ ಕೊಟ್ಟವ್ರೆ, ದುಡ್ಡಿಟ್ಟಿಲ್ಲ ಅಂತ ಹೇಳ್ತಿದ್ದಾರೆ.
ಇಪ್ಪತ್ತೇಳು.
ಟನಲ್ ಅಲ್ಲಿ ಕರಪ್ಷನ್ ದುಡ್ಡನ್ನ ಸಾಗಾಟ ಮಾಡ್ಲಿಕ್ಕೆ ಅಂತ ಹೇಳ್ತಾರೆ.
ಈಗ ಕುಮಾರಸ್ವಾಮಿಯವರು ಪಾಪ ಅಸೆಂಬ್ಲಿಗೆ ಬರೋಕ್ಕಾಗಿಲ್ಲ ಅವ್ರ ಕೈಲಿ. ಅಪ್ಸ ಅಸೆಂಬ್ಲಿಗೆ ಬಂದು ಬಜೆಟ್ನ ನೋಡಿದಿದ್ರೆ ಆ ಸಂತೋಷ ಪಟ್ಕೊಂಡು ಇದ್ದರೆ ಪರವಾಗಿಲ್ಲ. ಅವರು ಎಲ್ಲೋ ಕೂತ್ಕೊಂಡು ಎಲ್ಲೋ ದೂರ ಇದ್ಕೊಂಡು ಪಿ ಎ ಹೇಳ್ದಂಗೆ, ಯಾರು ಪ್ರೆಸ್ ಅವ್ರು ಹೇಳ್ದಂಗೆ ನೀವು ಕೇಳ್ಕೊಂಡು ಕೂತ್ಕೊಂಡು ಆಯ್ತಿದೆ ಅಂದರೆ, ಇಲ್ಲಿ ಬಂದು ಅವ್ರು ನಮ್ದೇನು ತಪ್ಪಿದೆ ಅಂತ ಅವ್ರು ಅಸೆಂಬ್ಲಿಗೆ ಬಂದು ಬಜೆಟ್ ಬಗ್ಗೆ ಭಾಷಣ ಮಾಡಿ, ಚರ್ಚೆ ಮಾಡಿ, ನಿಮ್ಮನ್ನು ಹೋಲಿಸಿ ಮನ ಹೋಲಿಸಿ ಸರ್ಕಾರಕ್ಕೆ ಬೈದಾಗ ಆಗ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಅವ್ರ ಮಾರ್ಗದರ್ಶನ ನಮಗೆ ಭಾಳ ಅವಶ್ಯಕತೆ ಇದೆ.
ದೊಡ್ಡಣ್ಣ, ನಿಮ್ ದೊಡ್ಡಣ್ಣ.
Thank you.
Sir.